ಆಡಳಿತ ಪಕ್ಷದ ಸುದ್ದಿ ಮೊದಲು, ವಿಪಕ್ಷದ ಸುದ್ದಿ ಆಮೇಲೆ. ಸಿದ್ದರಾಮಯ್ಯನವರು ನಂದಿ ಬೆಟ್ಟದ ಕ್ಯಾಬಿನೆಟ್ ಮೀಟಿಂಗ್ ಸಂದರ್ಭದಲ್ಲಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಒಂದು ಉತ್ತರ ಕೊಟ್ಟರು. ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ. ಅದು ಸುಮ್ಮನೆ ಬಂದ ಪ್ರಶ್ನೆಗೆ ಉತ್ತರ ಕೊಟ್ಟಂತೆ ಆಗಲಿಲ್ಲ. ಅದಾದ ಮೇಲೆ ಟ್ವೀಟ್ ಕೂಡ ಮಾಡಿದ್ರು, ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ. ಜಾಸ್ತಿ ಕನ್ಫ್ಯೂಷನ್ ಆಗಬಾರ್ದು ಅಂತ ಮುಂದಿನ ಮೂರು ವರ್ಷದ ಅವಧಿಗೆ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂದರು. ಈ ಹೇಳಿಕೆ ಬಂದದ್ದು ಬೆಂಗಳೂರಿಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬಂದು ಶಾಸಕರ ಜೊತೆ ಒನ್ ಟು ಒನ್ ಮೀಟಿಂಗ್ ಮಾಡಿ ಅಭಿಪ್ರಾಯ ಸಂಗ್ರಹ ಮಾಡ್ತಿದ್ದಾಗ. ಅಲ್ಲಿ ಅಭಿಪ್ರಾಯ ಸಂಗ್ರಹ ಆಯಿತು ಅಂತ ಕೆಲವರ ಅನುಭವ, ನಿಮ್ಮ ನಿಮ್ಮ ಸಮಸ್ಯೆ ಹೇಳಿ ಅಂತ ಕೂಡಿಸ್ಕೊಂಡಿದ್ರು ಅಂತ ಇನ್ನು ಕೆಲವರ ಅನುಭವ. What ever it is, ದೆಹಲಿಯಿಂದ ವರಿಷ್ಠರು ಬಂದು ಶಾಸಕರ ಜೊತೆ ಒನ್ ಟು ಒನ್ ಮೀಟಿಂಗ್ ಮಾಡ್ತಾರೆ ಅಂದರೆ ಸಿದ್ದರಾಮಯ್ಯನವರಂಥ, ಸಿದ್ದರಾಮಯ್ಯನವರೇ ಅಲ್ಲ, ಸಿದ್ದರಾಮಯ್ಯನವರಂಥ ಯಾವ ಮಾಸ್ ಲೀಡರ್ಗಾದರೂ ಅದು ಇಷ್ಟ ಆಗೋದಿಲ್ಲ, ಯಾವ ಮಾಸ್ ಲೀಡರ್ಗಾದರೂ ಅದು ಇಷ್ಟ ಆಗೋದಿಲ್ಲ. ಹಾಗೆ ಮಾಡ್ತಿರುವಾಗಲೇ ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂದರು ಸಿದ್ದರಾಮಯ್ಯನವರು. ಅದಾದ ನಂತರ DK Shivakumar ಅವರು I don't have any other option, I will support Siddaramaiah, I will support chief minister ಅಂತೆಲ್ಲ ಮಾತಾಡಿದ್ರು. ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಸಕುಟುಂಬ ಪರಿವಾರ ಸಮೇತರಾಗಿ ಭೇಟಿ ಕೊಟ್ಟರು. ತಾಯಿ ಚಾಮುಂಡೇಶ್ವರಿಯ ಎದುರು ನಿಂತು ಆಕಾಶದ ಅಗೋಚರ ದೇವತೆಗಳನ್ನು ನೆನಪಿಸಿಕೊಂಡು ಅದೇನೋ ಒಂದು ಪ್ರಾರ್ಥನೆ ಮಾಡಿ ಈಡಗಾಯಿ ಒಡೆದ್ರು. ಪ್ರೋಟೋಕಾಲ್ ಪ್ರಕಾರ ಅವ್ರನ್ನ ಕರ್ಕೊಂಡು ಹೋಗಿದ್ದು, ಮಂಗಳಾರತಿ ಮಾಡಿದ್ದು, ಪೂಜೆ ಮಾಡಿದ್ದೆಲ್ಲ ಆಯಿತು. ನೋಡಿ, DK Shivakumar ಅವರ ಪ್ರಾರ್ಥನೆ ಏನಾಗಿರಬಹುದು? ಏನು ಅಷ್ಟು ದೊಡ್ಡ ವಿಷಯನ ಗೆಸ್ ಮಾಡೋದಕ್ಕೆ? ಹಾಂ, we all know, ಎಲ್ಲರಿಗೂ ಗೊತ್ತದು ಏನು ಅಂತ. ಇದಾದ ಮೇಲೆ ಕೊಟ್ಟ ಹೇಳಿಕೆ ಇಂಟ್ರೆಸ್ಟಿಂಗು. ದುಃಖವನ್ನು ದೂರು ಮಾಡು ದೇವಿ ಚಾಮುಂಡಿ, ಎಲ್ರಿಗೂ ಒಳ್ಳೆಯದನ್ನೇ ಮಾಡು ಅಂತ ಪ್ರಾರ್ಥನೆ ಮಾಡಿದೆ. ಪ್ರಯತ್ನಕ್ಕಿಂತ ಪ್ರಾರ್ಥನೆಯಿಂದ ಫಲ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ವಿಫಲ ಆಗಲ್ಲ ಅಂತ ನಂಬಿಕೆ ಇದೆ. ನನಗೇನು ಬೇಕೋ ಅದನ್ನು ಪ್ರಾರ್ಥನೆ ಮಾಡಿದ್ದೀನಿ. ಯಾವ ಚರ್ಚೆನೂ ಬೇಡ, ರಾಜಕೀಯದ ಬಗ್ಗೆ ಮಾತಾಡಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅಧ್ಯಕ್ಷರು ಹಾಗೂ ಹಿರಿಯರು, ಅವರು ಬುದ್ಧಿವಾದ ಹೇಳಿ ಸಂದೇಶ ಕೊಟ್ಟಿದ್ದಾರೆ, ಎಲ್ಲರೂ ಸೇರಿ ಒಟ್ಟಾಗಿ ಕೆಲಸ ಮಾಡೋಣ ಅಂದರು. DK Shivakumar ಅವರ ಹೇಳಿಕೆ ಇದು. ಅನಲೈಸ್ ಆಮೇಲೆ ಮಾಡೋಣ, ಫಸ್ಟ್ ಹೇಳಿಕೆ ಕೇಳಿಸ್ಬೇಡಿ.
ಸರ್, ಈಗ ನಿಮ್ಮ ಪ್ರಾರ್ಥನೆಗೆ ಭಗವಂತ ಫಲ ಕೊಡುವಂತ ದಿನಗಳ ಹತ್ರ ಬಂದಿದೆ ಸರ್.
ನೋಡ್ರಿ, ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ವಿಫಲ ಆಗುದಿಲ್ಲ ಅನ್ನೋದು ನನ್ನ ನಂಬಿಕೆ. ನನಗೇನೇನು ಬೇಕೋ ಪ್ರಾರ್ಥನೆ ಮಾಡಿದ್ದೇನೆ.
ದಿನ ಹತ್ರ ಬಂತ ಅಂತ ಸರ್.
ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಅವರು ನಮ್ಮೆಲ್ಲರೂ ಕೂಡ ಬುದ್ಧಿವಾದ ಹೇಳಿದ್ದಾರೆ, ಸಂದೇಶ ಹೇಳಿದ್ದಾರೆ. ಅವ್ರ ಮಾತಿನಲ್ಲಿ ನಾವು ನಡ್ಕೊಂಡು ನಾವು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡೋಣ.
ಮಲ್ಲಿಕಾರ್ಜುನ ಖರ್ಗೆ ಅವರು ಹಿರಿಯರು ಬುದ್ಧಿ ಹೇಳಿ ಒಂದು ಸಂದೇಶ ಕೊಟ್ಟಿದ್ದಾರೆ. ಒಳಗೆ ಕೂಡಿಸ್ಕೊಂಡು ಏನು ಬುದ್ಧಿ ಹೇಳಿ ಏನು ಸಂದೇಶ ಕೊಟ್ಟರೋ ಗೊತ್ತಿಲ್ಲ. ಬಹಿರಂಗವಾಗಿ ಮಾಧ್ಯಮದವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡುವಾಗ ಮಾತ್ರ ನಾಯಕತ್ವ ಬದಲಾವಣೆಯ ವಿಷಯವನ್ನು ಹೈಕಮಾಂಡ್ ನಿರ್ಧರಿಸುತ್ತೆ ಅಂತ ಹೇಳಿದರು ಮಲ್ಲಿಕಾರ್ಜುನ ಖರ್ಗೆ ಅವರು. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬಂದಿದ್ದಾರೆ, ಅವರು ರಿಪೋರ್ಟ್ ಕೊಡಲಿ ನೋಡೋಣ, ನಾಯಕತ್ವ ಬದಲಾವಣೆಯ ವಿಷಯವನ್ನು ಹೈಕಮಾಂಡ್ ನಿರ್ಧರಿಸುತ್ತೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಇಲ್ಲೇ ಇದ್ದರು, C M D C M ಇಲ್ಲೇ ಇದ್ದರು, ಮಲ್ಲಿಕಾರ್ಜುನ ಖರ್ಗೆ ಅವರು ಬಂದಿದ್ದರು. ಬೆಂಗಳೂರಿನಲ್ಲೇ ಕೊಟ್ಟಂಥ ಹೇಳಿಕೆ ಇದು, ಅವರ ಸದಾಶಿವನಗರದ ಮನೆಯಲ್ಲಿ ಕೊಟ್ಟಂಥ ಹೇಳಿಕೆ. ಕೇಳಿಸ್ಕೊಳ್ಳಿ ಒಮ್ಮೆ.
High command high command Surjewala ಬಂದಿದ್ದಾರೆ ಅಂತ ಹೇಳಿ ಅವ್ರು ಏನು ರಿಪೋರ್ಟ್ ತರ್ತಾರೆ, ಏನು ಕೇಳ್ತಾರೆ, ಏನೇನು ನಡೆದಿದೆ ಅದನ್ನು ನಮ್ಗೆ ಹೇಳ್ತಾರೆ. ಆಮೇಲೆ ಮುಂದೇನು ಯಾವ ವಿಚಾರದ ಬಗ್ಗೆ ಏನು ಇಲ್ಲಿ ಮಾಹಿತಿ ಕೊಡ್ತಾರೆ ನೋಡಿಕೊಂಡು ಆಮೇಲೆ ಮುಂದೆ ಏನು ಮಾಡಬೇಕು ಅದನ್ನು ನೋಡ್ತೀವಿ.
Our own party leaders are saying that there will be change in the chief minister in October, and uh, these things are in the making.
See, that is in the hands of High Command. Nobody can say here what is going in the High Command. This is left to the High Command. High Command has got power to take further actions, but unnecessarily one should not create problems. Surjewala.
Mallikarjuna Kharge ಅವರು ಹಿಂಗೆ ಹೇಳಿದ್ರು, ನಮ್ಮನ್ನು ಕೂಡಿಸ್ಕೊಂಡು ಹಿರಿಯರು ಬುದ್ಧಿ ಹೇಳಿದ್ದಾರೆ, ಅವರು ಹೇಳಿದಂತೆ ಕೇಳ್ತೀವಿ ಅಂತ DK Shivakumar ಅವರು ಹೇಳಿದ್ರು. ನೆನ್ನೆನೋ ಮೊನ್ನೆನೋ ನಾ ಒಂದ್ಸಲ ಮಾತಾಡಿದ್ದೆ, ಸಂಕ್ಷಿಪ್ತವಾಗಿ ಹೇಳಿಬಿಡ್ತೀನಿ. ಡಿ ಕೆ ಶಿವಕುಮಾರರಿಗೆ ಈ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬಿದಾಗ, ಅರ್ಥಾತ್ ಸಿದ್ದರಾಮಯ್ಯನವರು ಎರಡೂವರೆ ವರ್ಷ ಅಧಿಕಾರ ಮುಗಿಸಿದ ನಂತರ ತಾವು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಏನು ಇದನ್ನು ಆಸೆ ಅನ್ನೋ ಅನ್ನೋದಕ್ಕಾಗೋದಿಲ್ಲ, ಮನಸ್ಸು ಅನ್ನೋದಕ್ಕಾಗ ದೃಢ ಸಂಕಲ್ಪ ಇದೆ, ದೃಢ ಸಂಕಲ್ಪ ಇದೆ. ಇದರ ಬಗ್ಗೆ ಅವರು ಈಗಾಗಲೇ ಹೈಕಮಾಂಡ್ನಿಂದ ಕಮಿಟ್ಮೆಂಟ್ ತಗೊಂಡಾಗಿದೆ, ತಗೊಂಡ್ಬಿಟ್ಟಿದ್ದಾರೆ ಅವರು ಕಮಿಟ್ಮೆಂಟು. ಅದು ಜಾರಿಗೆ ಬರುತ್ತಾ ಇಲ್ವಾ ಅನ್ನೋ ಪ್ರಶ್ನೆ ಇದೆ. ಅಫ್ಕೋರ್ಸ್ ಅಕಸ್ಮಾತ್ ಜಾರಿಗೆ ಬರದೇ ಹೋದರೆ ಗುದ್ದಾಡಿ ತೆಗೆದುಕೊಳ್ಳಬೇಕಾದ ಪರಿಸ್ಥಿತಿ ಬರುತ್ತಾ? DK Shivakumar ಅದಕ್ಕೆ ತಯಾರಾಗಿಲ್ಲ, ಅದಕ್ಕೆ ತಯಾರಾಗಿಲ್ಲ. ಅದೇನೋ ಬೆಳಗಾವಿ ಸೆಷನ್ನಲ್ಲಿ ಹೇಳಿದ್ರು ಅವರು, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಕೊನೆಯ ಕ್ಷಣದಲ್ಲಿ ಮಂತ್ರಿಗಳ ಪಟ್ಟಿಯಿಂದ ನನ್ನ ಹೆಸರು ಬಿಟ್ಟು ಹೋಗ್ಬಿಟ್ಟಿತ್ತು, ಯಾರು ಜ್ಯೋತಿಷಿ ದ್ವಾರಕಾನಾಥ್ ಅವರ ಹತ್ರ ಹೋದಾಗ ಅಧಿಕಾರನ ಒದ್ದು ತಗೋಬೇಕು ಅಂದರು. ನಾನು ಹೋಗಿ ಸೀದಾ ಎಸ್ ಎಂ ಕೃಷ್ಣ ಅವ್ರ ಮನೆ ಬಾಗಿಲು ಒದ್ದು ಬಿಟ್ಟಿದ್ದೆ ಅಂತ ಹೇಳಿದ್ರು. ಒದ್ದು ತಗೊಂಡಿದ್ದೆ ನಾನು ಅಧಿಕಾರ ಅಂತ. ಅದು ಸಂದೇಶ ಮಾತ್ರ. ಲಿಟ್ರಲಿ ಒದ್ದು ತಗೋತಾರ ಅಂದರೆ he is not ready for it. ಈ ಸಲ ಮುಖ್ಯಮಂತ್ರಿ ಸ್ಥಾನವನ್ನು ಒದ್ದು ತೆಗೆದುಕೊಂಡ್ರೆ ನಿಭಾಯಿಸೋದು ಕಷ್ಟ ಅಂತ ಡಿ ಕೆ ಶಿವಕುಮಾರ್ರಿಗೆ ಸ್ಪಷ್ಟವಾಗಿ ಗೊತ್ತು. ಎಷ್ಟು ಸಾಧ್ಯವೋ ಅಷ್ಟು ಸ್ಮೂತಾಗಿ ತಗೋಬೇಕು ಅದನ್ನು. ಸಿದ್ದರ ಈಗ ಯಾರು ಒಪ್ಕೊಳ್ತಾರೋ ಬಿಡ್ತಾರೋ, ಸಿದ್ದರಾಮಯ್ಯನವರಿಗೆ ಹೆಚ್ಚಿನ ಶಾಸಕರ ಬೆಂಬಲ ಇದೆ. ಅರ್ಥಾತ್ ವೋಟ್ ಬ್ಯಾಂಕ್ ಕೂಡ ಸಿದ್ದರಾಮಯ್ಯನವರ ಬೆಂಬಲಕ್ಕಿದೆ ಅಂತ. ಡಿ ಕೆ ಶಿವಕುಮಾರ್ ಒಳ್ಳೆ ಸಂಘಟನೆ ಮಾಡೋರು, ಪಕ್ಷವನ್ನು ತುಂಬ ಚೆನ್ನಾಗಿ ಕಟ್ಟಿ ನಿಲ್ಲಿಸಿದ್ರು ರಾಜ್ಯದಲ್ಲಿ. ಆದರೆ ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಶಾಸಕರ ಬೆಂಬಲ ಬೇಕು. ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಹೈಕಮಾಂಡ್ ಇದೆ. ಇದು ಕ್ವಶನ್ ಮಾರ್ಕ್ನೊಂದಿಗೆ ಕೊಡ್ತಾ ಇರುವ ಸ್ಟೇಟ್ಮೆಂಟ್ ಅಲ್ಲ. High command D K Shivakumar ಪರವಾಗಿದೆ. ಎರಡೂವರೆ ವರ್ಷಗಳ ಈ ಅವ ಎರಡು ವರ್ಷಗಳ ಈ ಅವಧಿಯಲ್ಲಿ ಸಿದ್ದರಾಮಯ್ಯನವರ ಹಿತಾಸಕ್ತಿಗೆ ವಿರುದ್ಧವಾಗಿ ಹೈಕಮಾಂಡ್ ಹೆಂಗೆ ತೀರ್ಮಾನಗಳನ್ನು ತೆಗೆದುಕೊಂಡತ್ತಲ್ಲ, ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ತನಕ ಯಾವತ್ತೂ ಹೈಕಮಾಂಡ್ ಹಂಗೆ ನಡ್ಕೊಂಡಿಲ್ಲ. ಈ ಅವಧಿಯಲ್ಲಿ ಮಾತ್ರ ಡಿ ಕೆ ಶಿವಕುಮಾರ್ ಏನು ಹೇಳ್ತಾರೋ ಅದಕ್ಕೆ ಹೈಕಮಾಂಡ್ ಹ್ಞೂ ಅಂದಿದೆ, ಏನು ಹೇಳ್ತಾರೋ ಅದಕ್ಕೆ ಹ್ಞೂ ಅಂತ ಬಂದಿದೆ. ಎಲ್ಲಿಂದ ಎಲ್ಲಿ ತನಕ ಹೇಳಿ ನಿಮಗೆ? ಮರು ಜಾತಿ ಗಣತಿ ಆಗಬೇಕು ಅಂತ ದಿಲ್ಲಿ ಕರೆಸ್ಕೊಂಡು ಹೇಳಿ ಕಳಿಸಿದ್ರಲ್ಲ, ಅದು ಲಾಸ್ಟ್ ಟೈಮ್, ಅದು ಲಾಸ್ಟ್ ಅದು. ಅದಾದ ಮೇಲೆ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ನಾನು ಶಾಸಕರ ಜೊತೆ ಒನ್ ಟು ಒನ್ ಮಾತಾಡ್ತೀನಿ, ನೀವು ಯಾರು ಬರಬೇಡಿ ಅಂತ ಹೇಳಿರೋದು, ಇವೆಲ್ಲವೂ ಕೂಡ ಸಿದ್ದರಾಮಯ್ಯನವ್ರ ಮನಸ್ಸಿಗೆ ಬೇಜಾರಾಗುವಂಥ ನಡವಳಿಕೆಗಳೇ. ಹೀಗಿರುವಾಗ ಹೈಕಮಾಂಡ್ನ ಬೆಂಬಲ ಇದೆ. ಡಿ ಕೆ ಶಿವಕುಮಾರ್ ಅವರೇನಂತಾರೆ, ಹೈಕಮಾಂಡ್ ಯಾರನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಚೂಸ್ ಮಾಡುತ್ತಲ್ಲ, ಶಾಸಕರು ಅವ್ರ ಪರವಾಗಿ ನಿಂತ್ಕೊಳ್ಬೇಕು. ಪಕ್ಷದಲ್ಲಿ ನಡ್ಕೊಂಡು ಬಂದಿದೆ ಅದು, ಪ್ರತೀತಿ ಇದೆ, ಸಂಪ್ರದಾಯ ಇದೆ. ಆಮೇಲೆ ಅಧಿಕೃತವಾಗಿ ಶಾಸಕಾಂಗ ಪಕ್ಷದ ಸಭೆ ಒಂದು ಕರೆದು ಲಕೋಟೆಯಲ್ಲಿ ಬಂದಂಥ ಹೆಸರಿಗೆ ಓಕೆ ಓಕೆ ಅನ್ನುವಂಥದ್ದು ಪದ್ಧತಿ. ಆ ಪದ್ಧತಿಯ ಪ್ರಕಾರ ನಾನು ಆಗ್ತೀನಿ ಅಂತಾರೆ ಅವರು. ಆ ಪದ್ಧತಿಯ ಪ್ರಕಾರ ಆಗ್ತೀನಿ. ಇದೆಲ್ಲದರ ಮಧ್ಯದಲ್ಲಿ ಸಹಜ ಇಂಥ ಗೊಂದಲಗಳಿದ್ದಾಗ ಈಗ ನೋಡಿ, ಸಿದ್ದರಾಮಯ್ಯನವರಿಗೆ ಫಸ್ಟ್ ಟರ್ಮ್ನಲ್ಲಿ ಯಾವತ್ತೂ ಐದು ವರ್ಷ ನಾನೇ ಸಿ ಎಂ ಆಗಿರ್ತೀನಿ, ನಾಯಕತ್ವ ಬದಲಾವಣೆ ಪ್ರಶ್ನೆನೇ ಇಲ್ಲ ಅಂತ ಹೇಳೋ ಅವಶ್ಯಕತೆಯೇ ಬಂದಿರಲಿಲ್ಲ. ಈ ಸಲ ಅದನ್ನು ಹೇಳಬೇಕಾಗಿದೆ, ಹೇಳ್ತಿದ್ದಾರೆ ಕೂಡ. ಬಿ ಜೆ ಪಿಯವರು ಇವ್ರದ್ದು ಇದೇ ಆಯಿತು ಅನ್ನೋ ಅರ್ಥದಲ್ಲಿ ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇದ್ದಾರೆ. ಪ್ರಹ್ಲಾದ್ ಜೋಶಿ ಮತ್ತು ನಾರಾಯಣ ಸ್ವಾಮಿ ಅವರು ಮಾತಾಡಿದ್ದಾರೆ. ಚಲವಾದಿ ನಾರಾಯಣ ಸ್ವಾಮಿ ಅವರು ಕೇಳಿಸ್ಕೊಳ್ಳಿ.
ನಾನು ಮುಖ್ಯಮಂತ್ರಿ, ನೀನು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ ಅನ್ನೋದ್ರಲ್ಲೇ ಇದೆ. ಇದುವರೆಗೂ ಕೂಡ ಅನೇಕ ಜನರಿಗೆ ಗ್ಯಾರಂಟಿಗಳ ಮೂರು ನಾಲ್ಕು ತಿಂಗಳಾದರೂ ಸಿಗ್ತಾ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನೇ ಮುಂದೆ ಐದು ವರ್ಷ ಮುಖ್ಯಮಂತ್ರಿ, ಮುಂದಿನ ಅವಧಿಗೂ ಅಂದ್ರೆ ಐದು ವರ್ಷ ಅಂತ. ಅಂದ್ರೆ ಇದರಲ್ಲೇ ಗೊತ್ತಾಗತ್ತೆ ಅವರ ಸ್ಥಾನಕ್ಕೆ ಕುತ್ತು ಬಂದಿದೆ. ಈ ಇತ್ತೀಚೆಗೆ ಪ್ರತಿಯೊಬ್ಬ ಶಾಸಕರು ಕೂಡ ಅವರ ವಿರುದ್ಧವಾಗಿ ತಿರುಗಿ ಬಿದ್ದಿದ್ದಾರೆ. ಈಗೇನು ಚಾಲೆಂಜ್ ಮಾಡಿ ನೀವೇನಾದರೂ ನನಗೆ ಅಧಿಕಾರದಿಂದ ತೆಗೆದ್ರೆ ನಿಮ್ಮ ಕಾಂಗ್ರೆಸ್ಸನ್ನೇ ತೆಗೆತೇನೆ ಅಂತಕ್ಕಂಥ ಮಾತನ್ನ ಹೇಳಿ ಬಹುಶಃ ಈಗ ಮುಂದುವರೆದಿದ್ದೀರಿ.
ನನ್ನನ್ನು ಬಿಟ್ಟು ಬೇರೆ ಯಾರೂ ಇಲ್ಲ, ನಾನೇ ಇರ್ತೀನಿ, ನನ್ನನ್ನು ಯಾರು ತೆಗೆಯಕ್ಕೆ ಪ್ರಯತ್ನ. ಇಂದು ಇಂಥ ದುಸ್ಥಿತಿ ರಾಜ್ಯದಲ್ಲಿ ಬಂದಿದೆ ಅನ್ನುವಂಥದ್ದು ರಾಜ್ಯದ ಜನ ಅರ್ಥ ಮಾಡೋದು. ನೂರ ಮೂವತ್ತಾರು ಸೀಟು ಇವರಿಗೆ ಕೊಟ್ಟು ರಾಜ್ಯದಲ್ಲಿ ಗೊಂದಲ, ಅಸ್ಥಿರತೆ, ಭ್ರಷ್ಟಾಚಾರ ಮತ್ತು ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅನ್ನುವಂಥದ್ದನ್ನ ಕಾಂಗ್ರೆಸ್ ಪಾರ್ಟಿಯ ಶಾಸಕರುಗಳು, ಕಾಂಗ್ರೆಸ್ ಪಾರ್ಟಿಯ ಮುಖಂಡರುಗಳು ಅತ್ಯಂತ ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ. ಬಿ ಆರ್ ಪಾಟೀಲ್ ಹೇಳಿದ್ರು, ದೇಶದಲ್ಲಿ ಅತ್ಯಂತ ಹೆಚ್ಚು ಭ್ರಷ್ಟಾಚಾರ ಇರೋದು ಕರ್ನಾಟಕದಲ್ಲಿ ಅಂತ, ಕೆಲಸ ಮಾಡಿಸೋದಕ್ಕೆ ದುಡ್ಡಿಲ್ಲ ಅಂತ ರಾಯರೆಡ್ಡಿ ಅವರು ಹೇಳಿದ್ರು. ಇದ್ರ ಜೊತೆಗೆ ಪರಮೇಶ್ವರ್ ಅವರು ಹೇಳ್ತಾರೆ, ನನ್ನ ಹತ್ರ ದುಡ್ಡಿಲ್ಲ, ಸಿದ್ದರಾಮಣ್ಣನ ಹತ್ರ ದುಡ್ಡಿಲ್ಲ, ಕೇಂದ್ರ ಸರ್ಕಾರಕ್ಕೆ ಕೇಳ್ರಿ ಅಂತ. ಆದ್ರೆ ಇವರು ಭ್ರಷ್ಟಾಚಾರಕ್ಕೆ ನಾವು ದುಡ್ಡು ಕೊಡಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.